ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲಿ ಹೇಗೆ ವೈಟ್ ಹೇರನ್ನು ಬ್ಲ್ಯಾಕ್ ಹೇರ್ ಮಾಡ್ಕೊಳ್ಬೋದು, ಅಂದರೆ ಮನೆ ಮದ್ದು ಹೇಗೆ ಅಂತೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕಲೋಂಜಿ ಸೀಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ನಾವು ಕರಿ ಜೀರಿಗೆ ಅಂತ ಹೇಳಿ ಕೂಡ ಕರಿತೇವೆ. ಇದು ನಿಮಗೆ ಎಲ್ಲ ಗ್ರಾಸರಿ ಶಾಪ್ಸಲ್ಲೂ ಸಿಗುತ್ತೆ, ಅಥವಾ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್, ಜೆಪ್ಟೋ, ಬ್ಲಿಂಕಿಟಲ್ಲೆಲ್ಲ ನೀವು ಆರ್ಡರ್ ಕೂಡ ಮಾಡ್ಕೋಬೋದು ಇದನ್ನು. ಸೊ ಇದರಲ್ಲಿ ನೀವು ಹೇರ್ ಆಯಿಲ್ ಕೂಡ ಮಾಡ್ಕೊಳ್ಬೋದು, ಅಥವಾ ನೀವು ಇದನ್ನು ದಿನ ನಿಮ್ಮ ಸಲಾಡಲ್ಲಿ ಕೂಡ ಸೇರಿಸ್ಕೊಂಡು ತಿಂತಾ ಕೂಡ ಬರ್ಬೋದು. ಬನ್ನಿ ಆಗಿದ್ರೆ ಇವತ್ತಿನ ರೆಮಿಡಿನ ಶುರು ಮಾಡೋಣ. ಮೊದಲಿಗೆ ಒಂದು ಕಬ್ಬಿಣದ ಬಾಣಲಿನ ನಾನು ಇಟ್ಕೊಂಡಿದ್ದೀನಿ. ಸೊ ಈ ಬಾಣಲಿ ಚೆನ್ನಾಗಿ ಬಿಸಿ ಆಗೋವರೆಗೂ ಅದನ್ನು ನಾನು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಈಗ ಅದು ಬಿಸಿ ಆಗಿದೆ. ಇವಾಗ ನಾನಿಲ್ಲಿ ಒಂದು ಸ್ಪೂನಷ್ಟು ಕಲೋಂಜಿ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ಇದು ತುಂಬ ಕಪ್ಪಗೆ ಸೀದೋಗೋ ಹಾಗೆ ನಾವು ಇದನ್ನು ಹುರ್ಕೊಳ್ಬೇಕು. ನೋಡಿ, ಅದು ಚೆನ್ನಾಗಿ ಸೀದೋಗೋ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹೊಗೆ ಬರೋದಕ್ಕೆ ಶುರುವಾಗಿದೆ. ಈ ರೀತಿ ಹುರ್ಕೋಬೇಕು ನಾವು. ಮತ್ತು ನಾನು ಸ್ವಲ್ಪ ಸ್ಟವನ್ನು ಆಫ್ ಮಾಡ್ಕೊಂಡು ಇವಾಗ ಅದು ಚೆನ್ನಾಗಿ ಬಿಸಿಯಾಗಿದೆ, ಅಂದರೆ ಚೆನ್ನಾಗಿ ಸೀದೋಗಿದೆ ಅದು. ನೋಡಿ, ಈ ರೀತಿ ಅದು ಆಗಿದೆ. ಸೊ ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಮತ್ತೆ ಸ್ಟವನ್ನು ಆನ್ ಮಾಡಿ ಇಟ್ಕೊಂಡು ನಾನಿಲ್ಲಿ ಸ್ವಲ್ಪ ಒಣಗಿರುವಂಥ ಕರಿಬೇವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಬಟ್ ಇದನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಇದನ್ನು ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಾವು ಕರಿಬೇವಿನ ಸೊಪ್ಪನ್ನು ಹೇಗೆ ಹುರ್ಕೋಬೇಕಂತಂದರೆ ಅದು ಕಪ್ಪಗೆ ಆಗಿ ಚೆನ್ನಾಗಿ ಸೀದೋಗಬೇಕು. ನಾವು ಅಲ್ಲಿ ಕೈಯಲ್ಲಿ ಮುಟ್ಟಿದ್ರೇ ಅದು ಪುಡಿ ಆಗಬೇಕು. ಆ ರೀತಿ ನಾವು ಇದನ್ನು ಹುರ್ಕೊಳ್ಬೇಕು.
ಸೊ ಇದನ್ನು ಹಚ್ಚೋದ್ರಿಂದ ನಮಗೆ ಇಮ್ಮಿಡಿಯೇಟಾಗಿ ಬಿಳಿ ಕೂದಲು ಹೋಗ್ಬಿಡೋದಿಲ್ಲ. ಇದನ್ನು ನಾವು ವಾರದಲ್ಲಿ 2 ದಿನ ಆ ರೀತಿ ನಾವು ಯೂಸ್ ಮಾಡ್ತಾ ಬರ್ತಾಯಿದ್ರೆ ನಮಗೆ ಆದಷ್ಟು ಬಿಳಿ ಕೂದಲು ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಹೇರ್ ಗ್ರೋತ್ ಕೂಡ ತುಂಬ ಚೆನ್ನಾಗಿರುತ್ತೆ ಕಲೋಂಜಿ ಮತ್ತು ಕರಿಬೇವಿನ ಸೊಪ್ಪು ಈ ರೀತಿ ಯೂಸ್ ಮಾಡೋದ್ರಿಂದ. ನೋಡಿ, ಇದು ಎರಡೂ ಚೆನ್ನಾಗಿ ಸೀದಿ ಕಪ್ಪಗಾಗಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಸೊ ಈ ಕಲೋಂಜಿ ಸೀಡ್ಸಿಂದ ತುಂಬ ಹೇರ್ ಬೆನಿಫಿಟ್ಸ್ ಇದೆ. ಸೊ ಇವಾಗ ಇದು ತಣ್ಣಗಾಗ್ತಾ ಇದೆ. ನಂತರ ನಾನಿಲ್ಲೊಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಸೊ ಈ ಮಿಕ್ಸರ್ ಜಾರ್ಗೆ ನಾನು ಏನು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಲೋಂಜಿ ಸೀಡ್ಸ್ ಮತ್ತು ಕರಿಬೇವಿನ ಸೊಪ್ಪನ್ನು ನೋಡಿ ಈ ರೀತಿ ಅದನ್ನು ಹುರ್ಕೊಂಡಿದ್ದೀನಿ ನಾನು. ಈಗ ಇದನ್ನೆಲ್ಲ ಹಾಕ್ಕೊಂಡು ನಾನು ಫೈನ್ ಪೇಸ್ಟ್ ಆಗುವಾಗೆ ನಾನಿಲ್ಲಿ, ಅಂದರೆ ಫೈನ್ ಪೌಡರ್ ಆಗಬೇಕಿದು, ನಾನು ಯಾವುದೇ ನೀರನ್ನು ಹಾಕಿಲ್ಲ. ಸೊ ಫೈನ್ ಪೌಡರ್ ಆಗೋವರೆಗೆ ನಾನು ಈ ರೀತಿ ಅದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನನ್ನ ಕೈಯಲ್ಲಿ ಸ್ವಲ್ಪ ಮುಟ್ಟಿದ್ದೆ ಆಗಲೇ ಎಷ್ಟು ಕಪ್ಪಾಗಿದೆ. ಸೊ ಇದನ್ನು ನಾನು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನನ್ನ ಕೈನ ನೋಡ್ಬೋದು ನೀವು, ಟ್ರಾನ್ಸ್ಫರ್ ಮಾಡಬೇಕಾದ್ರೇ ಎಷ್ಟು ಕಪ್ಪಗಾಗಿದೆ ಅಂತ. ಸೊ ಇವಾಗ ನಾನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ದಾದರೂ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಬೋದು. ಸೊ ಕೊಕೊನಟ್ ಆಯಿಲ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಹೇರಿಗೆ ಪ್ಯಾಕ್ ರೀತಿ ಅಪ್ಲೈ ಮಾಡ್ಕೋಬೇಕು. ಸೊ ಇದನ್ನು ಅಪ್ಲೈ ಮಾಡಿಕೊಂಡು ನಾವು 1 ಅವರ್ ಬಿಟ್ಟು ನಾವು ಕೂದಲನ್ನ ವಾಶ್ ಮಾಡ್ಕೊಳ್ಳೋದು. ನಾವು ನಾರ್ಮಲಾಗಿ ಹೇಗೆ ವಾಶ್ ಮಾಡ್ಕೊಳ್ತಿದ್ವಿ ಅದೇ ರೀತಿ ವಾಶ್ ಮಾಡ್ಕೊಳ್ಳೋದು. ಇದನ್ನು ವಾರದಲ್ಲಿ ನಾವು 3 ದಿನ 3 ಸಲ ಅಥವಾ 2 ಸಲ ಟ್ರೈ ಮಾಡಬೇಕು, ಅಂದರೆ ಯೂಸ್ ಮಾಡ್ತಾ ಬರಬೇಕು. ಇದೇ ರೀತಿ ನೀವು ಸತತವಾಗಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕೂದಲು ಆದಷ್ಟು ಬ್ಲ್ಯಾಕ್ ಆಗ್ತಾ ಬರುತ್ತೆ. ಈ ಪೌಡರ್ನ ನೀವು ಮಾಡಿಟ್ಕೊಂಡು ಬೇಕಿದ್ರೆ ನೀವು ಯಾವಾಗ ಆಯಿಲ್ ಅಪ್ಲೈ ಮಾಡ್ತಿರ್ತೀರ ಆವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಕೂಡ ನೀವು ಅಪ್ಲೈ ಮಾಡ್ಬೋದು. ಕಲೋಂಜಿ ಸೀಡ್ಸಲ್ಲಿ ಭಾಳಷ್ಟು ಹೇರ್ ಬೆನಿಫಿಟ್ಸ್ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.